ಶವವಿಟ್ಟು ನಡೆಸಿದ ಪ್ರತಿಭಟನೆ ಅಂತ್ಯ, ಸ್ವಂತ ಜಮೀನಿನಲ್ಲಿ ಅಂತ್ಯ ಸಂಸ್ಕಾರ. ಚಿಂತಾಮಣಿ ತಾಲ್ಲೂಕಿನ ರಂಗೇನಹಳ್ಳಿ ಗ್ರಾಮದಲ್ಲಿ ಸ್ಮಶಾನ ಜಾಗಕ್ಕಾಗಿ ಹೋರಾಟ. 10 ಗುಂಟೆ ಸ್ಮಶಾನ ಜಾಗ ಗುರುತಿಸಿದ ತಹಸೀಲ್ದಾರ್.
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ. ಈಗ ಚಿಲ್ಕಲ್ನೇರ್ಪು ಹೋಬಳಿ ಸಪರೇಟ್ ಆಗುತ್ತೆ ಅಂತ ಮಾಹಿತಿ ಇತ್ತ ನಮಗೆ?
ಚಿಂತಾಮಣಿ ತಾಲ್ಲೂಕಿನ ಅಂಬಾಜಿದುರ್ಗ ಹೋಬಳಿಯ ರಂಗೇನಹಳ್ಳಿ ಗ್ರಾಮದಲ್ಲಿ ನಡೆದ 2 ದಿನಗಳ ಪ್ರತಿಭಟನೆ ಕೊನೆಗೊಂಡಿದೆ. ತಹಶೀಲ್ದಾರ್ ಸೂಚನೆಯಂತೆ 10 ಗುಂಟೆ ಸ್ಮಶಾನ ಜಾಗ ಗುರುತಿಸಲಾಗಿದ್ದರೂ ಕುಟುಂಬಸ್ಥರು ಸರ್ಕಾರದ ಜಾಗದಲ್ಲಿ ಅಂತ್ಯಸಂಸ್ಕಾರ ಮಾಡಲು ನಿರಾಕರಿಸಿ ಮೃತ ಕೊಂಡಪ್ಪ ಅವರ ಸ್ವಂತ ಜಮೀನಿನಲ್ಲಿ ಅಂತ್ಯಸಂಸ್ಕಾರ ನೆರವೇರಿಸಿದ್ದಾರೆ.
ಬಡವರು ಶ್ರೀಮಂತರು ಅದೆಲ್ಲ ಒಂದು ಕಡೆ ಇಟ್ಟರೆ ಕಾನೂನು ಅಂತ ಒಂದಿದೆ. ಕಾನೂನಿನಲ್ಲಿ ನಮ್ಗೆ ಇರುವಂಥದ್ದು ಸರ್ಕಾರಿ ಜಮೀನಲ್ಲಿ ಮಾತ್ರ ನೀವು ಏನು ಸ್ಮಶಾನ ಮಾಡಬೇಕು ಅಂತಿದೆ. ಯಾವ ಊರಲ್ಲಿ ಸರ್ಕಾರಿ ಜಮೀನೇ ಇಲ್ಲ ಅಂತಂದರೆ ಮಾತ್ರ ಪ್ರೈವೇಟ್ ಲ್ಯಾಂಡ್ನ ಪರ್ಚೇಸ್ ಮಾಡಲಿಕ್ಕೆ ಅಂತ ಒಂದು ಕಾನೂನು ಇರುವಂಥದ್ದು.
ನಂದನ ಹೊಸಹಳ್ಳಿ ಸಮೀಪದ ರಂಗೇನಹಳ್ಳಿ ಗ್ರಾಮದ ಕೊಂಡಪ್ಪ 2 ದಿನಗಳ ಹಿಂದೆ ಮೃತಪಟ್ಟಿದ್ದರು.
ಈ ಊರಲ್ಲಿ ಈಗಾಗಲೇ ಸರ್ಕಾರಿ ಜಮೀನಿದೆ, ಅದನ್ನು ನಾವು ಗುರುತಿಸಿದ್ದೀವಿ, ಅದಕ್ಕೆ ಹ್ಯಾಂಡ್ ಓವರ್ ಕೂಡ ಮಾಡಿದ್ದೀವಿ. ಅದು ಅವರು ಏನು ಶ್ರೀಮಂತರು ಬಡವರು ಅನ್ನೋಂಥ ಯಾವುದೇ ರೀತಿಯಾದಂಥ ಒಂದು ಭೇದ ಭಾವ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ.
ಗ್ರಾಮದ ಸಮೀಪದ ಸರ್ವೆ ನಂ. 10ರಲ್ಲಿ ಅಂತ್ಯಸಂಸ್ಕಾರ ಮಾಡಲು ಕುಟುಂಬಸ್ಥರು ಮುಂದಾದಾಗ ಜಮೀನಿನ ಮಾಲೀಕರು ಅಡ್ಡಿಪಡಿಸಿದರು.
ಯಾವುದೇ ಎಲ್ಲರನ್ನೂ ನಾವು ತಾರತಮ್ಯ ಮಾಡೋಂಥ ಮಾಡ್ಕೊಂಡು PDO ಅವರು ಸಮಕ್ಷಮದಲ್ಲಿ ನಾವು ಅರ್ಜಿ ಕೊಟ್ಟು ಖುದ್ದು ಸ್ಥಳ ಭೇಟಿ ಮಾಡಿ ಅಲ್ಲಿ ಇದರಲ್ಲಿ ಹಂಗಾಗಿ ಶ್ರೀಮಂತರು ಬಡವರು ಅನ್ನೋ ಪ್ರಶ್ನೆ ಬರೋದಿಲ್ಲ.
ಆಗ ಕುಟುಂಬಸ್ಥರು ಮತ್ತು ಗ್ರಾಮಸ್ಥರು ಶವವಿಟ್ಟು ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ತಹಶೀಲ್ದಾರ್ ಸುದರ್ಶನ್ ಯಾದವ್ ಅವರ ಮಾರ್ಗದರ್ಶನದಂತೆ ಕಂದಾಯ ಮತ್ತು ಭೂಮಾಪನ ಇಲಾಖೆಯ ಅಧಿಕಾರಿಗಳಾದ ರವೀಶ್, ಗೋಕುಲ್, ನರಸಿಂಹಮೂರ್ತಿ ಹಾಗೂ ನಾಗಭೂಷಣ್ 2 ದಿನಗಳ ಕಾಲ ಸರ್ವೆ ಕಾರ್ಯ ನಡೆಸಿದರು.
ಇಲ್ಲಿ ಕಾನೂನು ಅನ್ನೋದು ಪ್ರಶ್ನೆ ಇರುತ್ತೆ, ಕಾನೂನು ಪ್ರಕಾರ ಇದು ಹೊಸ ನಗರ ಮೂಲತಃ ಈ ಒಂದು ಗ್ರಾಮ ಗಡಿ ಗ್ರಾಮದ ಜೊತೆಯಲ್ಲಿ ಮೂಲತಃ ಇದಕ್ಕೆ ದೋಣಿದಾರರಾದಂತಹ ಯಾರು ಸಿ ಬಾಲಕೃಷ್ಣ ಅಂತ ಒಬ್ಬರಿದ್ದರು, ಆ ದೋಣಿದಾರರು ಅವರ ಹೆಸರಿಗೆ ಕಂದ ಬರ್ತವೆ.
ಸರ್ವೆ ನಂ. 10 ಹಿಡುವಳಿ ಜಮೀನು ಎಂದು ದೃಢಪಡಿಸಿ ಅದರ ಪಕ್ಕದಲ್ಲಿರುವ ಸರ್ಕಾರಿ ಜಮೀನಿನಲ್ಲಿ 10 ಗುಂಟೆ ಸ್ಮಶಾನಕ್ಕಾಗಿ ಜಾಗ ಗುರುತಿಸಿದರು.
ಮೂಲತಃನೇ ಈ ಒಂದು ಸರ್ವೆ ನಂಬರ್ ಬಂದ್ಬಿಟ್ಟು ಹಿಡುವಳಿ ನಂಬರ್, ಸರ್ಕಾರಿ ನಂಬರ್ ಅಲ್ಲ.
ಆದರೆ ಈ ಜಾಗದಲ್ಲಿ ಪ್ರಾಚೀನ ದೇವಾಲಯ ಇರುವುದರಿಂದ ಅಲ್ಲಿ ಅಂತ್ಯ ಸಂಸ್ಕಾರ ಮಾಡುವುದಿಲ್ಲ ಎಂದು ಕುಟುಂಬಸ್ಥರು ತಹಶೀಲ್ದಾರ್ ಮಾತಿಗೆ ಒಪ್ಪಲಿಲ್ಲ.
ಹಿಡುವಳಿ ನಂಬರಲ್ಲಿ ಅವ್ರ ಪೂರ್ವಿಕರು ಹಾಕ್ಕೊಂಡಿದ್ರು, ನಾವು ಹಾಕೊಂಡಿರ್ಬೋದು, ಹಾಕೊಂಡಿರುವಂಥ ಕುಟುಂಬಗಳು ಇದೆ. ಆದರೆ ಹಿಡುವಳಿ ನಂಬರ್ ಆಗಿರೋದ್ರಿಂದ ಆ ಹಿಡುವಳಿ ನಂಬರ್ನ ನಾವು ಕ್ಯಾನ್ಸಲ್ ಮಾಡಿ ಅಥವಾ ಅವರ ಎಕ್ಸ್ಟೆಂಟ್ ಎಷ್ಟಿದೆ ಅದನ್ನು ನಾವು ಮಿತಿಗೊಳಿಸದೆ ನಾವೇನು ಕ್ರಮ ವಹಿಸ್ಲಿಕ್ಕೆ ಆಗೋದಿಲ್ಲ.
ಕೊನೆಗೆ ಕೊಂಡಪ್ಪ ಅವರ ಸ್ವಂತ ಜಮೀನಿನಲ್ಲಿ ಅಂತ್ಯ ಸಂಸ್ಕಾರ ಮಾಡಿ ಪ್ರತಿಭಟನೆಗೆ ತೆರೆ ಎಳೆದಿದ್ದಾರೆ.
ಆ ರೀತಿ ಮಾಡೋಕ್ಕೆ ಹೋದರೆ ಟ್ರೆಸ್ಪಾಸಿಂಗ್ ಆಗುತ್ತೆ.
ಈ ಬಗ್ಗೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಕುಟುಂಬಸ್ಥರಾದ ಚಲಪತಿ ಮತ್ತು ಹರೀಶ್, ಸ್ಮಶಾನಕ್ಕಾಗಿ ನ್ಯಾಯ ಸಿಕ್ಕಿಲ್ಲ, ಆದ್ದರಿಂದ ನಮ್ಮ ಹೋರಾಟ ನಿಲ್ಲುವುದಿಲ್ಲ, ಕಾನೂನುಬದ್ಧವಾಗಿ ಮುಂದುವರಿಸುತ್ತೇವೆ ಎಂದು ತಿಳಿಸಿದರು.
ಹಾಗಾಗಿ ನಾವು ಕ್ರಮ ವಹಿಸೋಕ್ಕಾಗೋದಿಲ್ಲ. ಕಾನೂನು ರೀತಿಯಲ್ಲಿ ಸರ್ಕಾರಿ ಜಮೀನಲ್ಲಿ ಮಾತ್ರ ನಾವು ವ್ಯವಸ್ಥೆ ಮಾಡಬೇಕು ಅಂತ ಒಂದು ಕಾನೂನು ಹೇಳ್ತಾ ಇದ್ದೀನಿ. ಅದನ್ನೇ ಹೇಳ್ತಾ ಹಿಡುವಳಿದಾರರಾಗಿರೋದ್ರಿಂದ ಇದು ಸಿವಿಲ್ ವ್ಯಾಜ್ಯ ಆಗುತ್ತೆ. ಯಾವಾಗ ನಾವು ಅದನ್ನು ದಾಖಲೆಗಳ ಪ್ರಕಾರ ಪರಿಶೀಲನೆ ಮಾಡಿ ಇದರಲ್ಲಿ ಏನಾದರೂ ತಪ್ಪಾಗಿದೆಯಾ ಅಥವಾ ಸರಿಯಾಗಿದೆಯಾ ಅನ್ನೋದು ಪರಿಶೀಲನೆ ಮಾಡೋವರೆಗೂ ನಾವು ಅದನ್ನು ಏನು ಮಾಡಲಿಕ್ಕಾಗಲ್ಲ. ಸಿವಿಲ್ ವ್ಯಾಜ್ಯ ಆಗುತ್ತೆ. ಅವ್ರು ಏನಾದರೂ ಇದ್ರ ಕೋರ್ಟಲ್ಲಿ ಫೈಟ್ ಮಾಡ್ಕೋಬೋದು.
ನಮ್ ಜಮೀನು ಅಲ್ಲಿ ಎಷ್ಟು ಬರುತ್ತೆ ಅದು ನಿಮ್ ಮಶಾನಕ್ ನಾವು ಕೊಡಕ್ ರೆಡಿ
ಅದು ನಿಮ್ಮ ಮಶಾನ ಕೊಡ್ತೀವಿ, ಹಾಕೊಳ್ಳಿ ಅಂತ ಅಲ್ಲೇ
ಅದು ಕೊಡಿ ನೀವು.
ಇದೀವಿ.
ಅವ್ರು ಸ್ಯಾಂಕ್ಷನ್ ಮಾಡಿಸ್ಕೊಳ್ಳಿ, ದಾನ ಮಾಡಿಸ್ಕೊಳ್ಳಿ.
ನೋಡಪ್ಪ, ನಾನು 100% ನಾನು ಅವತ್ತು
ಅವ್ರು
ಸರ್. ಇವಾಗ ಶಾಂಕ್ಷನ್ ಮಾಡ್ತೀವಿ, ನೀವು ರೆಡಿ ಮಾಡ್ಕೊಳಕ್ ನಿಮ್ಗೆ 15 ದಿವಸ ಬೇಕು. ನಾವು ಉಣ್ಕೊಳ್ಳೋಕೆ ನೀವು ಒಂದು ಮಾತು ಹೇಳಿದ್ರೆ ಅವ್ರು ಕೊಡ್ತಾರೆ. 15 20 ದಿವಸಕ್ಕೆ ಮಾಡ್ಕೊಡಿ, ನಮ್ಗೆ ಪ್ರಾಬ್ಲಮ್ ಏನಿದೆ
ನೀವು ಸಮಾಧಾನ ಮಾಡಿದ್ರೆ
ನಾನು ಅವರು ನೋಡಿ ಅದನ್ನ ಕೇಳಿಸ್ಕೊಳ್ಳಿ.
ಅಣ್ಣ, ಅವ್ರು ಕೊಟ್ರೆ ಮಾಡ್ಕೊಡ್ತೀವಣ್ಣ,
ಏ ಇರ್ರಿ ನರಸಿಂಹಮೂರ್ತಿ, ಹಂಗಲ್ಲ ಇರ್ರಿ.
ಅಲ್ಲಿ ಇದೆ ನೋಡ್ರಿ.
ಹಿಡುವಳಿ ಭೂಮಿ ನಾವು ಮಾಡ್ಕೊಡಕ್ಕಾಗುತ್ತಾ? ನೀವು ನೀವು ಈಗ
ಅವ್ರು
ಅವ್ರ
ಸೇಲ್ ಡೀಡ್ ಒಂದ್ ನಿಮಿಷ ಇರಿ. ನೀವು ಏ ಇರಪ್ಪ, ಹಂಗಲ್ಲ.
ರೈಟಿಂಗ್ ಅಲ್ಲಿ
ನೀವು ಸೇಲ್ ಮಾಡ್ತಾ ಇದೀರ ಅವ್ರಿಗೆ ಅಂತ ಇಟ್ಕೊಳ್ಳಿ.
ಹೌದು, ಇಲ್ಲ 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 ಇಲ್ಲ, ನಾವು ಮಾಡ್ಕೊಳ್ತೀವಿ ಸರ್.
ನಾವು ಬಂದು ನಮ್ಮನ್ನ ಪರ್ಮಿಷನ್ ಕೇಳಿ ಸೇಲ್ ಮಾಡ್ತೀರಾ? ಇದು ಅದೇ ತರನೇ ತಾನೇ? ನೀವು ಮಾಡ್ಕೊಳ್ಳಿ, ಅದ್ ನಿಮಗ್ ಬಿಟ್ಟಿದ್ದು ಅಲ್ಲ.
ಮಾಡ್ಕೊಳ್ಳಿ. ಏನಾದ್ರು ಒಂದು ಮಾತು ಹೇಳಪ್ಪ, ಪರವಾಗಿಲ್ಲ.
ಹೇಳೋದಲ್ಲ, ನೀವು ನೀವು ಮಾಡ್ಕೊಂಡು ನೀವ್ ಏನಾದ್ರು ಮಾಡ್ಕೋಬಹುದು. ಸರ್ಕಾರಿ ಜಮೀನ್ ಇದ್ರೆ ನಾನು ಏನಾದ್ರು ಬೇಕಿದ್ರೆ ಅದು ಮುಂದೆ ನಿಂತು ಮಾಡ್ತೀನಿ.
ಆ ಜಾಗನು ನಮ್ಮ ಸಾಹೇಬ್ರನ್ನ ಗುರ್ತಿ ಸರ್, ಇದು ಎಲ್ಲಿ ಬರ್ತದೋ ಅಂದ್ರೆ ಅದು ಗುರ್ಸಕ್ಕಾಗಲ್ಲ, ಇಲ್ಲಿ ಜಾಗದಲ್ಲಿ ಕೊಡಕ್ಕಾಗಲ್ಲ, ಬಿಟ್ಟು ಬಿಡ್ತೀವಿ,
2 ಎಕರೆ 7 ಗುಂಟೆ ನೆನ್ನೆ ನಾನು ಮುಂದೆ ಹೇಳಿದ್ದು, ಅದು ಮಾಡಿಸ್ಕೊಟ್ವಿ.
ಅವ್ರದ್ದು
ಬಿಟ್ಟು ಬಿಡ್ತೀವಿ,
ಹಾ
ಬಿಟ್ಬಿಟ್ಟಿದೀನಿ. ಅದ್ರ 6 ಎಕರೆ
ಅದು ಸಂಬಂಧ ಇಲ್ಲ.
ನೋಡಪ್ಪ, ನೋಡಪ್ಪ, ಕೇಳಿಸ್ಕೊಳ್ಳಿ, ಅದು ನಿಮಗ್ ಬಿಟ್ಟಿದ್ದು, ಅವ್ರಿಗೆ ಬಿಟ್ಟಿದ್ದು,
ಅದ್ರ ಪಕ್ಕದಲ್ಲಿ ಬರೋರು.
ಹೌದು,
ಅವ್ರ ಒಪ್ಪಿಗೆ ಇದ್ದು ನನ್ನ ಜಮೀನ್ ಇದು ಅಲ್ಲ, ಅದು ಅವ್ರು ನೀವು ಮಾತಾಡ್ಕೊಳ್ಳಿ, ನಾನು ಅದನ್ನ ಅಬ್ಜೆಕ್ಷನ್ ಇಲ್ಲ.
ಅವ್ರು ಕೊಡ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ಮಾತಾಡ್ಕೊಂಡಿದೀವಿ. ನಮ್ಮ ಸಾಹೇಬ್ನ ಕೇಳ್ತಾ ಇದ್ರೆ ಕೊಡಿಸ್ತಾ ಇಲ್ಲ.
ಅವ್ರು ಯಾಕೆ ಕೊಡಿಸ್ತಾರೆ?
ನಾವೇನು ಕೊಡ್ತೀವಣ್ಣ, ಅವ್ರು
ಅಯ್ಯೋ,
ಹಂಗಾಗಲ್ಲಪ್ಪ, ಹಿಡುವಳಿ ನಂಬರ್ ನನ್ನಲ್ಲ. ಬಟ್ ಒಂದು ದಿನದಲ್ಲಿ 2 ದಿನದಲ್ಲಿ ಇವನು ಮಾಡಿಸೋದಕ್ಕೆ ಸಾಧ್ಯನೇ ಇಲ್ಲ.
ಆಯ್ತು, ನೀವೇನು ಇನ್ನು 15 ದಿವಸ ಟೈಮ್ ತಗೊಳ್ಳಿ.
ನೀವು ಅಬ್ಜೆಕ್ಷನ್ ಕೊಡಿ ಕೋರಿಲೇಷನ್ ರಿಜಿಸ್ಟರ್ದು 100% ನಾನು ಕ್ಯಾನ್ಸಲ್ ಮಾಡಿಸಿ ಹೊಸದೇ ಮಾಡಿಸ್ತೀನಿ ನಾನು.
ನೀವು 15 ದಿವಸ ಸರ್. ಇನ್ನೊಂದು ಮಾತು, ನೀವು ರೆಡ್ ಫ್ಲಾಗ್ ಹಾಕಿದ್ದೀರಿ ಅಂತ ಹೇಳಿದ್ರಲ್ಲ, ಅದು ಅವ್ರಿಗೆ ಸಂಬಂಧಪಟ್ಟಿದ್ದ ಇಲ್ಲ ಗೌರ್ಮೆಂಟ್ ನಿಮ್ಗೆ ಸಂಬಂಧಪಟ್ಟಿದ್ದ?
ಹಾಂ, ಹಿಡುವಳಿದೆ, ಹಿಡುವಳಿದೆ.
ಇಡುವಳಿದಾಯ್ತಾ? ಅದನ್ನು ಬಿಟ್ಬಿಡಿ. ನಾವೆಲ್ಲ ಫ್ಯಾಮಿಲಿ ಕೂತ್ಕೊಂಡು ಮಿನಿಸ್ಟರ್ ಸಾಹೇಬರು ಬರ್ತಾರಂತೆ, ಅವರು ಮುಂದ್ಗಡೆ ಕೂತ್ಕೊಂಡು ಮೆಡಿಕಲ್ ಕಾಲೇಜ್ಗೆ ದಾನ ಕೊಟ್ಟಿದ್ದೀವಿ. ಇಲ್ಲ ಇಲ್ಲ ಸರ್, ಫೈನಲ್ ಸರ್ ಇದು.
ದಯವಿಟ್ಟು ನೋಡಿ ಹೇಳಿ, 2 ದಿನದಿಂದ ಇಟ್ಕೊಂಡಿದ್ರೆ ಪ್ರಾಬ್ಲಮ್ ವಿಚಾರ ಅಲ್ಲ ಅಲ್ಲ.
ಇಲ್ಲ, ಫೈನಲ್.
ನೋಡಿ ನೋಡಿ, ಈಗ ಇದೆಲ್ಲ ಅಧಿಕಾರಿಗಳು ಅಲ್ಲಲ್ಲ, ಅಧಿಕಾರಿಗಳು ಪಬ್ಲಿಕ್ ಇದೆಲ್ಲ ಬಿಟ್ಬಿಡೋಣ ಸೈಡ್ಗೆ,
ಯಾರಿಗೂ ತೊಂದರೆ ಕೊಡಲ್ಲ, ಯಾರು.
ಸರ್, ಇನ್ನೊಂದು ಸಬ್ಮಿಷನ್ ಏನಂದ್ರೆ
ಆಯ್ತಾ? ಒಂದು ಮೃತ ಕೇಳಿಸ್ಕೊಳಪ್ಪ, ಸಬ್ಮಿಷನ್ ಕತೆ ಬಿಡಪ್ಪ, ನಾವೇನು ಅಧಿಕಾರಿಗಳಾಗಿ ಬಂದಿಲ್ಲ. ಇಲ್ಲಿ ಊರಲ್ಲಿ 2 ದಿನದಿಂದ ನೀವು ಇಟ್ಕೊಂಡಿದ್ದೀರಾ, ನಿಮ್ಗೆ ಮಕ್ಕಳಿಗೆ ನಿಮ್ಗೆ ಯಾರು ಗೊತ್ತಿಲ್ಲ, ಯಾರ ಮಗನೋ ಯಾರ ಹೆಂಡ್ತಿನೋ ಗೊತ್ತಿಲ್ಲ, ಮತ್ತೆ ತಂದೆ ತೀರೋದಾಗ ದಯವಿಟ್ಟು ಆ ನೋವಾದ್ರೂ ನೀವು 2 ದಿನ ಆಯ್ತು.
ನಮ್ಮ ತಂದೆ.
ನಿನ್ನೆ ಎಲ್ಲ ನೀವು ಹೇಳ್ದಂಗೆ ನಾವು 11 ಗಂಟೆವರೆಗೆ ಇಲ್ಲೇ ಇದ್ದು ಹೋಗಿದ್ವಿ. ನೀವು ಹೇಳಿದ್ಮೇಲೆ ನಾನು ಬೆಳಿಗ್ಗೆನೇ ಕಳ್ಸ್ಕೊಟ್ವಿ, ಸರ್ವೇನೂ ಮಾಡ್ತಾ ಇದ್ವಿ. ನಮಗೂ ಅಲ್ಲಿಗೆಲ್ಲ ಬೇರೆ ವಿಚಾರ ಇದ್ರು ಕೂಡ ಇಲ್ಲಿ ಕಂಟಿನ್ಯೂಸ್ ಆಗಿ ಅಪ್ಡೇಟ್ ತಗೊಂತಾನೆ ಇದೀವಿ. ಪೊಲೀಸವ್ರಿಗೂ ನೋಡಿ, ASP ಸಾಹೇಬ್ರು ಪಾಪ ಕೋರ್ಟಲ್ಲಿ ಎವಿಡೆನ್ಸ್ ಕೊಟ್ಬಿಟ್ಟು ಈಗ ಎದ್ದು ಬಿದ್ದು ಜೊತೆಗೆ ಬರಲೇಬೇಕು ಸರ್ ತಾವು, ಇಲ್ಲಾಂದ್ರೆ ಆಗಲ್ಲ ಇದು. ಯಾವ್ದು ಹೆಣ ಇಟ್ಕೊಂಡಿದ್ದಾರೆ, ನಾವು ಬೇರೆ ವಿಚಾರಗಳು ಬೇರೆ, ಈಗ ಜಮೀನುಗಳು, ವ್ಯಾಜ್ಯಗಳು, ದುಡ್ಡು ಮತ್ತೊಂದು ಅದೆಲ್ಲ ಬೇರೆ ವಿಚಾರ. ಮನುಷ್ಯ ತೀರೋದ್ಮೇಲೆ ಅದಕ್ಕೊಂದು ಗೌರವ ಕೊಡ್ಬೇಕು, ಆ ಗೌರವಕ್ಕಾದ್ರೂ ನಾವು ಬರ್ಬೇಕು ಅಂತ ಹೇಳ್ಬಿಟ್ಟು ಅವ್ನ ಕರ್ಕೊಂಬಂದಿರೋಂಥದ್ದು ನಾವು.
ಸರ್, ಇವಾಗ ನಾವು ಇಲ್ಲಿ ಉಣಕ್ಕೆ ಯಾವುದೇ ಥರ ಅಭ್ಯಂತರ ಇಲ್ಲ, ಉಣ್ಕೋಬೋದು. ಬಟ್ ಗ್ರಾಮಸ್ಥರಿಗೆಲ್ಲ ಮನಸ್ಸು ಇಲ್ಲ,
ಅದು ಅವ್ರು ಇಲ್ಲ ಅವ್ರದ್ದು
ಇದು ಒಂದು ಮಾತು ಸರ್, 2012ರಲ್ಲಿ.
ಅದ್ರಲ್ಲಿ ಎಲ್ಲರೂ ಇದ್ದಾರೆ.
ಹೇಳ್ಬೋದು.
ಗುರುತಿಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟು ಹೋಗಿದ್ರು. ಆದರೆ ಅದನ್ನು ಕಾಲಾವಕಾಶ ಬೇಕು, ನಿಮ್ಮದು ಜೋಡಿ ರಂಗನಲ್ಲಿ ಜೋಡಿ ಗ್ರಾಮ ಬರ್ತದೆ, ಜೋಡಿ ಗ್ರಾಮ ವಿಮುಕ್ತಿ ಆದಮೇಲೆ ಪಾಣಿ ಇಂಡೀಕರಣ ಮಾಡಿಬಿಟ್ಟು ನಿಮ್ಗೆ ಆ ಜಾಗವನ್ನು ಗುರುತಿಸ್ಕೊಡ್ತೀವಿ ಅಂತ ಬಾಯಿ ಮಾತಲ್ಲೇ ಈ ಥರ ಭರವಸೆ ಕೊಡ್ತಾ ಬಂದಿದ್ದಾರೆ. ನಾವು ಈ ಥರ 3-4 ವರ್ಷದಿಂದ ತಾಲೂಕು ಕಚೇರಿಗೆ ಓಡಾಡಿದ್ದೀವಿ. ಜೋಡಿ ಗ್ರಾಮ ವಿಮುಕ್ತಿ ಮಾಡ್ಸೋಕ್ಕೆ ನಮ್ಮ ಉಸ್ತುವಾರಿ ಸಚಿವರ ಹತ್ರನೂ ಒಂದು ಮನವಿ ಹಾಕ್ಸ್ಬಿಟ್ಟು ಲೆಟರ್ ಕೊಡಿಸ್ಬಿಟ್ಟು ಅದ್ರ ಪ್ರಕಾರ ನಾವು ಪ್ರೊಸೀಜರ್ ಮಾಡಿಸಿ ಜೋಡಿ ಗ್ರಾಮ ವಿಮುಕ್ತಿ ಮಾಡಿಸಿದ್ದೀವಿ. ಅದ್ರ ಪ್ರಕಾರ ನಾವು ಕೊರಲ್ ಸರ್ವೆ ಅಂತ ಹೇಳ್ಬಿಟ್ಟು ಮಾಡ್ತೀವಿ. ಕೊರಲ್ ಸರ್ವೆ ಅಂತ ಮಾಡಿಬಿಟ್ಟು ಹೊಸ ಹಳೆ ನಂಬರ್ಗಳು ಹೋಗಿ ಹೊಸ ನಂಬರ್ಗಳು ಕೂತ್ಕೊಳತ್ತೆ. ಅವಾಗ ನಿಮಗೆ ಮಶಾನ ಜಾಗಕ್ಕೆ ಅದನ್ನು ಅನುಕೂಲ ಮಾಡಿ ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದರು. ಆದರೆ ಕೊರಾಲ್ ಸರ್ವೆ ಬಂದ್ಬಿಟ್ಟು ಆ ಮಶಾನ ಇರೋ ಜಾಗದಲ್ಲಿ 8 ಸರ್ವೆ ನಂಬರ್ ಬರ್ತಾಯಿದೆ. 8 ಸರ್ವೆ ನಂಬರ್ ಮೂಲ ಟಿಪ್ಪಣಿ ಪ್ರಕಾರ ಅದು ಹಿಡುವಳಿ ಭೂಮಿ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಅದ್ರ ಪೈಕಿ ನಮ್ಮ ಗ್ರಾಮಸ್ಥರಲ್ಲಿ ಬೇರೆ ಖಾಸಗಿಯವರು 3 ಜನದು ಪಾಣಿ ಬರ್ತಾಯಿದೆ ಅದರಲ್ಲಿ. ಆದರೆ 4ನೇ ವ್ಯಕ್ತಿನ ಇವರು ಇವಾಗ ಎಸ್ ನಾರಾಯಣ ಸ್ವಾಮಿ ಅನ್ನೋರು ಏನು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಸರ್ಕಾರಿ ಕೆರೆ ಅಂಗ್ಲ ಮತ್ತು 8 ಸರ್ವೆ ನಂಬರ್ನು ಎಲ್ಲನೂ ಬೇರೆ ಕಡೆ ಅವರು ಡಿಸ್ಟ್ರಿಬ್ಯೂಟೆಡ್ ಲ್ಯಾಂಡ್ ಬೇರೆ ಕಡೆ ಪರ್ಚೇಸ್ ಮಾಡಿರೋ ಲ್ಯಾಂಡ್ನ ಇಲ್ಲೇ ನಂದಂತ ಹೇಳ್ಬಿಟ್ಟು ಏನು ಒತ್ತುವರಿ ಮಾಡ್ಕೊಂಡು ಕೂತಿದ್ದಾರೆ ಆ ಜಾಗನ. ಆ 8 ಸರ್ವೆ ನಂಬರಲ್ಲೇ ಮಶಾನ ಇರೋ ಜಾಗ ಹತ್ರ ಕರೆಕ್ಟಾಗಿ ಅದರಲ್ಲಿ ಕೂರಿಸೋ ಥರ ಸ್ಕೆಚ್ ಮಾಡಿಬಿಟ್ಟು ಹೊಸ ಬೋಗಸ್ ಮಾಡಿ ಕೊರಾಲ್ ಸರ್ವೆ ಬೋಗಸ್ ಆಗಿ ಸೃಷ್ಟಿ ಮಾಡಿಬಿಟ್ಟು ಮೂಲ ಟಿಪ್ಪಣಿಯಲ್ಲಿ 8 ಸರ್ವೆ ನಂಬರಲ್ಲಿ ನಮ್ಮ ತಾಲೂಕು ಕಚೇರಿಯಿಂದ ಕೊಟ್ಟಿರೋ ಮೂಲ ದಾಖಲೆಯಲ್ಲೇ ಎಸ್ ನಾರಾಯಣ ಸ್ವಾಮಿ ಅನ್ನೋರು ಮೆನ್ಷನ್ ಆಗಿಲ್ಲ ಅವ್ರ ಹೆಸರು. ಆದರೆ ಇವಾಗ ಕೊರಾಲ್ ಸರ್ವೆ ಏನು ಅಂತ ಡಾಕ್ಯುಮೆಂಟ್ಸ್ ಏನು ಮಾಡಿದ್ದಾರೆ, ಹೊಸದಾಗಿ ಸೃಷ್ಟಿ ಮಾಡಿದ್ದಾರೆ, ಅದು ಮೇಲ್ಗಡೆಯಿಂದ ಬಂದಿದೆ ಅಂತ ನಮ್ಮ ತಾಲೂಕು ಕಚೇರಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಆದರೆ ಆ ಆ ಎವಿಡೆನ್ಸ್, ಆ ಡಾಕ್ಯುಮೆಂಟ್ಸಲ್ಲಿ ಮೂಲ ದಾಖಲೆಯಲ್ಲಿ ನಾರಾಯಣ ಸ್ವಾಮಿ ಅವ್ರ ಹೆಸರಿಲ್ಲ. ಆದರೆ ಪ್ರೆಸೆಂಟ್ ಇವಾಗ ಏನು ರೆಕಾರ್ಡ್ ಮಾಡಿದಾರಲ್ಲ, ಕೊರಲ್ ಸರ್ವೆ ರಿಜಿಸ್ಟ್ರ್, ಅದರಲ್ಲಿ ಜಾಯಿನ್ ಮಾಡಿಸಿದ್ದಾರೆ. 8 ಸರ್ವೆ ನಂಬರಲ್ಲಿ ಜಾಯಿನ್ ಮಾಡಿಸ್ಬಿಟ್ಟು ಈ ಸರ್ಕಾರಿ 200 ವರ್ಷದಿಂದ ಏನು ನಮ್ಮ ಪೂರ್ವಜರ ಕಾಲದಿಂದ ಹಿಂದೂ ಸಂಪ್ರದಾಯದ ಪ್ರಕಾರವಾಗಿ ಅಲ್ಲಿ ಮಶಾನ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತ್ಯ ಸಂಸ್ಕಾರಗಳು, ಹಿರಿಯರ್ನೆಲ್ಲ ಡೆತ್ ಆಗಿರೋರ್ನೆಲ್ಲ ಏನು ಅಲ್ಲಿ ದಫಾನ್ ಮಾಡ್ಕೊಂಡು ಬರ್ತಾ ಇದ್ದಾರೆ, ಅದೇ ಜಾಗಕ್ಕೆ ಅವ್ರ ಸರ್ವೆ ನಂಬರ್ ಏನಿದೆ ಅದನ್ನು ಕೂರಿಸಿದ್ದಾರೆ, ಆ್ಯಡ್ ಮಾಡಿದ್ದಾರೆ ಅಂತ ನಮ್ಮ ಮನವರಿಕೆ ಆಗಿದೆ. ಇದಕ್ಕೆ ನಮ್ಮ ಅಧಿಕಾರಿಯಲ್ಲೇ ಕುಮ್ಮಕ್ಕಾಗಿ ಅವ್ರಿಗೆ ಸಾಥ್ ನೀಡಿಬಿಟ್ಟು ಊರಿಗೆ ಒಂದು ಎಲ್ಲ ಬಡ ಜನರಿಗೆ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಅನ್ಯಾಯ ಮಾಡಿ ಒಂದು ವ್ಯಕ್ತಿಗೆ, ಬಲಾಢ್ಯ ವ್ಯಕ್ತಿಗೆ ನಮ್ಮ ಅಧಿಕಾರಿಗಳು ಸಾಥ್ ನೀಡೋ ಪ್ರಕಾರ ಊರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಆದರೆ ನಿಮಗೆ ಮಶಾನ ಇಲ್ಲದೆ ಕಾರಣ ಅಂತ ಹೇಳ್ಬಿಟ್ಟು, ಮಶಾನ ಗ್ರಾಮಕ್ಕಿಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರಿ ಹುಣಸೆ ತೋಪು ಏನಿದೆ ಅದು ಬೆಟ್ಟ ಕೆಳಗಡೆ ನಮ್ಮೂರಿನ ಪುರಾತನ ಕಾಲದಿಂದ ಕನಕಲಮ್ಮ ದೇವಸ್ಥಾನ ಅಂತ ಹೇಳ್ಬಿಟ್ಟು ಒಂದು ಟೆಂಪಲ್ ಒಂದು ಪುರಾತನ ಕಾಲದಿಂದನೂ ಪೂಜೆ ಪುನಸ್ಕಾರಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ ಹಿರಿಯರ ಕಾಲದಿಂದ. ಅದು ಇದು ಇವಾಗೂ ನಮ್ಮ ಗ್ರಾಮಸ್ಥರು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ದೇವಸ್ಥಾನ ಮುಂದುಗಡೆನೆ, ದೇವ್ರ ಮುಂದುಗಡೆ ಶವ ಉಣಿ ಅಂತ ಹೇಳ್ಬಿಟ್ಟು ಅದನ್ನು ಸಿದ್ಧಪಡಿಸ್ಬಿಟ್ಟು ಇವತ್ತು ಹೇಳ್ಬಿಟ್ಟು ಹೋಗ್ತಾ ಇದ್ದಾರೆ. ನಮ್ಮ ತಾಲೂಕು ಕಚೇರಿ ದಂಡಾಧಿಕಾರಿಗಳು ಇರ್ಬೋದು, ಸರ್ವೆ ಅಧಿಕಾರಿಗಳಿರ್ಬೋದು, ಎಲ್ಲ ಹಿರಿಯ ಅಧಿಕಾರಿಗಳೆಲ್ಲ ಬಂದು ದೇವಸ್ಥಾನ ಮುಂದೆ ಹಾಕ್ಕೊಳ್ಳಿ, ಇದನ್ನು ನಾವು 10 ಕುಂಟೆ ನಿಮಗೆ ರಿಸರ್ವ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮಗೆ ಭರವಸೆ ಕೊಡ್ತಾ ಇದ್ದಾರೆ. ಆದರೆ ಗ್ರಾಮದ ಹಿರಿಯಸ್ಥರು ಪೂರ್ವಜರ ಕಾಲದಿಂದನೂ ನಾವು ಹಿರಿಯ ಹಿಂದೂ ಸಂಪ್ರದಾಯ ಪ್ರಕಾರ ದೇವಸ್ಥಾನದಲ್ಲಿ ಇವಾಗ ನಾವು ಪೂಜೆಗಳು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅಲ್ಲೇನೋ ಒಂಥರ ಅಲ್ಲಿ ಹಾಕಿದ್ರೆ ಊರಿಗೆ ತೊಂದರೆ ಆಗುತ್ತೆ, ಅನಾಹುತ ಆಗುತ್ತೆ ಅಂತ ಹೇಳ್ಬಿಟ್ಟು ಊರವರೆಲ್ಲ, ಊರಿನ ಜನತೆ, ನಾವು ಮಾತ್ರ ಅಲ್ಲ, ಊರಿನ ಹಿರಿಯರೆಲ್ಲನೂ ಗಾಬರಿ ಬೀಳ್ತಾ ಇದ್ದಾರೆ. ಅಲ್ಲೇನೋ ಆ ಥರ ಪವಾಡ ಇದೆ, ಅಲ್ಲಿ ಏನೇ ತೊಂದರೆ ಆಗುತ್ತೆ, ಅಲ್ಲಿ ಹಾಕಿದ್ರೆ ನಮ್ಮ ಊರಿಗೆ ಗ್ರಾಮಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರು ವಿರೋಧ ಮಾಡ್ತಾ ಇದ್ದಾರೆ ಗ್ರಾಮಸ್ಥರು. ಈ ಥರ ಗ್ರಾಮಸ್ಥರು ವಿರೋಧ ಮಾಡ್ತಾ ಇದ್ದಾರೆ. ಆ ಜಾಗ ನಮ್ಗೆ ಬೇಕಾಗಿಲ್ಲ. ಈ ಹಿಂದೆ ಏನು ನಾವು ಅಂತ್ಯ ಸಂಸ್ಕಾರ ನಡೆಸ್ಕೊಂಡು ಬರ್ತಾ ಇದ್ದೀವೋ ಅದರಲ್ಲಿ ನಮಗೆ ಏನು ಮಶಾನಗಳಿದೆ ಅಷ್ಟು ಜಾಗವನ್ನು ನಾವು ಉಳಿಸ್ಕೊಡಿ, ಅದನ್ನು ಭದ್ರಪಡಿಸ್ಕೊಡಿ ಅಂತ ನಾವು ಡಿಮ್ಯಾಂಡ್ ಮಾಡಿದ್ದೀವಿ. ಆದರೆ ಅದನ್ನು ಉಳಿಸ್ಕೊಡಕ್ಕೆ ರೆಡಿ ಇಲ್ಲ. ಖಾಸಗಿಯವ್ರಿಗೇನೆ ಸಾಥ್ ನೀಡಿಬಿಟ್ಟು ಅವ್ರ ಪರವಾಗಿಯೇ ಅಧಿಕಾರಿಗಳು ಕೆಲಸ ಮಾಡಿಕೊಂಡು ನಮ್ಗೆ ಅನ್ಯಾಯ ಮಾಡಿಬಿಟ್ಟು ಹೋಗಿದ್ದಾರೆ ಸರ್.